ನಮಸ್ಕಾರ ಎಲ್ಲರಿಗೂ, welcome back to my YouTube channel Jeevana Payana. ಜೀವ ಒಂದು ಪಯಣ ನೂರಾರು. ನಾನೆಲ್ಲಪ್ಪ ಇದ್ದೀನಿ ಅಂದರೆ ಇವತ್ತು ಸಪ್ಲಮ್ಮ ಜಾತ್ರೆಯಲ್ಲಿದ್ದೀನಿ. ನೀವೇನು ನೋಡ್ತಾ ಇದ್ದೀರಾ ಸಪ್ಲಮ್ಮ ಜಾತ್ರೆ. ಯಾವುದೇ ಜಾತ್ರೆಯಲ್ಲಿ ಹೋದ್ರೂ ಇದನ್ನ ಮಾತ್ರ ಮಿಸ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ಸೊ ನೀವು ಇಲ್ಲಿ ನೋಡ್ಬೋದು, ಸಪ್ಲಮ್ಮ ಜಾತ್ರೆ ದೇವಸ್ಥಾನದ ಎದುರುಗಡೆನೆ ಈ ಅಂಗಡಿ ಹಾಕಿದ್ದಾರೆ. ಕಡ್ಲೆಪುರಿ, ಬತಾಸು, ಚಕ್ಲಿ, ಕೋಡ್ಬಳೆ, ಮತ್ತೆ ಜಿಲೇಬಿ, ಎಲ್ಲ ವಿಧ ವಿಧವಾದ ಮಿಕ್ಸ್ಚರು, ಮತ್ತೆ 3-4 ಥರ ಕಡಲೆಪುರಿಗಳು ತುಂಬ ಚೆನ್ನಾಗಿದೆ. ಯಾರ್ಯಾರು ಜಾತ್ರೆಗೆ ಹೋದ್ರೆ ಇದನ್ನ ಮಿಸ್ ಮಾಡ್ಕೊಂಡಿದ್ದೀರಾ, ಎಲ್ಲರೂ ಈ ಜಾತ್ರೆಗೆ ಹೋಗಿ. ಈ ಜಾತ್ರೆ 8ನೇ ತಾರೀಕು, ಜನವರಿ 8ನೇ ತಾರೀಕುವರೆಗೂ ನಡೀತಾ ಇದೆ. ಸೊ ಎಲ್ಲರೂ ಹೋಗ್ರಿ, ವಿಧ ವಿಧವಾದ ತಿಂಡಿಗಳನ್ನ ತಗೊಳ್ಳಿ. ಮೇನ್ಲಿ ಬತಾಸು ಮಾತ್ರ ಸೂಪರ್ ಆಗಿತ್ತು. ನಾನು ಒಂದು 2-3 ಲೀಟ್ರ್ ಇಸ್ಕೊಂಬಂದಿದ್ದೀನಿ ತಿನ್ನೋಕ್ಕೆ. ಸೊ ತುಂಬ ಚೆನ್ನಾಗಿದೆ, ಎಲ್ಲರೂ ಟ್ರೈ ಮಾಡಿ. ಜಿಲೇಬಿ ಮಾತ್ರ ಎವರ್ ಗ್ರೀನ್, ಎಲ್ಲರೂ ತಿನ್ನಲೇಬೇಕಾದ. ಬಾಯ್.